ಮಣ್ಣಿಂದ ಬಂದ ನಾವು ಮಣ್ಣಲ್ಲೇ ಇರಬೇಕು, ಮಣ್ಣಿಂದ ಬಂದ ನಾವು ಮಣ್ಣಲ್ಲೇ ಇರಬೇಕು, ಮಣ್ಣ ಸೇರೋ ತನಕ ಮಣ್ಣಿನ ಮಗನಾಗು. ನಂಬಿ ಕೆಟ್ಟವರಿಲ್ಲ, ನಂಬಿ ಕೆಟ್ಟವರಿಲ್ಲವೋ ತಮ್ಮಯ್ಯ.
ಶುಭೋದಯ, ಗುಡ್ ಮಾರ್ನಿಂಗ್. ಒಂದೊಳ್ಳೆ ನಿದ್ದೆ ಬಂತು. ಚಳಿ ಇತ್ತಲ್ಲ, ಏನು ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ದೆ. ರಾತ್ರಿ ಏನಾಯಿತು ಅಂತಲೂ ಗೊತ್ತಿಲ್ಲ, ಆ ಥರ ನಿದ್ದೆ. ಸುಮ್ಮನೆ ಬೆಳಗ್ಗೆದ್ದು ಒಂದು ವಾಕ್ ಮಾಡ್ತಾಯಿದ್ದೀನಿ ಪ್ರಕೃತಿ ಮಧ್ಯದಲ್ಲಿ. ಏನೋ ಈ ಥರ ಪ್ರಕೃತಿ ಮಧ್ಯದಲ್ಲಿ ಬಂದಾಗ ಸುಮ್ಮನೆ ಮಲ್ಕೊಂಡು ಕೂತ್ಕೊಂಡು ಟೀ ಕುಡಿಯೋ ಬದಲು ಒಂದು ವಾಕ್ ಮಾಡ್ಕೊಂಡು ಹೋದ್ರೆ ಖುಷಿ. ನೋಡಿ, ಆಫ್ ರೋಡ್ ಇದು. ಆಫ್ ರೋಡಲ್ಲಿ ಗಾಡಿ ಓಡ್ಸೋಕ್ಕೂ ಚೆಂದ, ನಡ್ಕೊಳೋಕ್ಕೂ ಚೆಂದ. ಇವ್ರ ಮನೆ ಸುತ್ತಲ ಇರೋವಂಥ ಒಂದು ಪ್ರಕೃತಿ ತೋರಿಸ್ತೀನಿ ನೋಡಿ. ಏನು ಕಣ್ಣಾರಿಸಿದ್ರೆ ಎಲ್ಲ ಕಡೆ ಗುಡ್ಡನೇ ಕಾಣುತ್ತೆ. ಹಾಗಾಗಿ ಏನು ಎಲ್ಲೇನು ಟೂರಿಸ್ಟ್ ಪ್ಲೇಸ್ಗಳಿಗೇನು ಹೋಗೋದು ಬೇಡ. ಬೆಳಗ್ಗೆ ಎದ್ದು ಮನೆ ಹತ್ರ ಸುತ್ತಾಡ್ರೆ ಅದೇ ಟೂರಿಸ್ಟ್ ಪ್ಲೇಸು. ಒಂದು ವಾಟರ್ ಚಾನಲ್ ಕೂಡ ಇಲ್ಲೊಂದಿದೆ, ಅಲ್ಲಿಗೆ ಹೋಗ್ತಾ ಇದೀನಿ ನಡ್ಕೊಂಡು. ಅಲ್ಲೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ಗದ್ದೆ ಮಧ್ಯದಲ್ಲಿದೆ ಅದು. ನೆನ್ನೆ ಗದ್ದೆಲೆಲ್ಲ ವಾಕ್ ಮಾಡ್ತಾ ಇದ್ನಲ್ಲ, ಅದ್ರ ಮಧ್ಯದಲ್ಲೇ ಇದೆ. ಬನ್ನಿ ಅಲ್ಲೋಗೋಣ. ಆಮೇಲೆ ಇಲ್ಲೊಂದು ಶಾಲೆ ಇದೆ ನೋಡಿ, ಅಂಗನವಾಡಿ. ಸೊ ಇಲ್ಲಿರೋ ಮಕ್ಳುಗಳಿಗೆಲ್ಲ ಹತ್ರದ ಸದ್ಯಕ್ಕೆ ಇಲ್ಲಿಗೆ ಬರ್ತಾ ಇರ್ತಾರೆ. ಆಮೇಲೆ ಸ್ಕೂಲಿಗೆ ಸೇರಿದ್ಮೇಲೆ ಬೇರೆ ಕಡೆ ಹೋಗ್ತಾರೆ. ಇದು ನಮ್ಮ ಅಶೋಕಣ್ಣನ ಮನೆ. ನಮ್ಮ ಅಶೋಕಣ್ಣ ಇಲ್ಲಿ ಕುದುರೆಮುಖದಲ್ಲಿ ಒಳ್ಳೆ ನಮ್ಮ ಮೋಗ್ಲಿ ಥರ, ಅಂದರೆ ಮರ ಹತ್ತೋದು, ಅಡಿಕೆ ಕೀಳೋದು ಅವ್ರ ಕೆಲಸ. ಹಾಗಾಗಿ ವೆರಿ ಟ್ಯಾಲೆಂಟೆಡ್ ಗೈ. ಹೋಗ್ಬಿಟ್ಟು ಅಶೋಕಣ್ಣ ಮಾತಾಡ್ಸ್ಕೊಂಬರೋಣ. ಹಾಯ್ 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 ಅದ್ವೈತ್, ಏನು ಮಾಡ್ತಾಯಿದ್ದೆ? ಅಪ್ಪ ಇಲ್ಲಿ ಹೋದ್ರಾ? ದೂರ ಇದ್ದಾರಾ ತುಂಬ? ಕರಿ ಕರಿ ಅಪ್ಪನ ಕರಿ. ಇಲ್ಲೊಂದು ಹೂ ನೋಡಿ, ವಿಶೇಷವಾಗಿದೆ. ದೊಡ್ಡ ಅರಮನೆ ಯಾಕೆ ಬೇಕು? ಈ ಥರ ಚಂದವಾದ ನೆಮ್ಮದಿರುವಂಥ ಮನೆ ಇದ್ದರೆ ಸಾಕಲ್ವಾ? ಸುತ್ತಲೂ ಪ್ರಕೃತಿ ಮಡಿಲಿನಲ್ಲಿ ಇದ್ದು ಒಳ್ಳೆ ಗಾಳಿ, ಆಯಸ್ಸು, ಆರೋಗ್ಯ ಸಿಕ್ಕರೆ ಸಾಕಲ್ವಾ? ಹೆಂಗಿದೆ ನೋಡಿ ಮನೆ, ಸೂಪರ್. ನೆಮ್ಮದಿ ಜೀವನ. ಹಿಂಗೆ ಇದು ಬಿಟ್ರೆ ಎದ್ದೇಳೋದು, ಓಡಾಡೋದು, ತಿನ್ನೋದು, ನೀರಲ್ಲಾಡೋದು, ಆಫ್ ರೋಡಲ್ಲಿ ಬೈಕಲ್ಲಿ ಓಡಾಡೋದು, ಇದಕ್ಕಿಂತ ಯಾರಿಗೆ ಬೇಕ್ರಿ ಜೀವನ? ಸೂಪರ್. ಟೈಮ್ ಟೈಮ್ ಊಟ, ಟೈಮ್ ಟೈಮ್ ನಿದ್ದೆ, ಹಿಂಗೆ ಟೈಮ್ ಪಾಸು ಅಷ್ಟೇ ಮಾಡ್ಕೊಂಡು ನೆಮ್ಮದಿಯಾಗಿರೋದು. ಬೆಳಗ್ಗೆ ತಿಂಡಿ ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ತಟ್ಟಿ ಸೌದೆಯಲ್ಲಿ ಒಲೆ ಮೇಲೆ.
ಒಲೆ ಒಳಗಡೆ ಇಟ್ಟು ನೋಡಿ, ಫಸ್ಟ್ ರೌಂಡ್ ಇಲ್ಲಿ, ಆಮೇಲೆ ಇಲ್ಲಿ. ಇವಾಗ ಮೀನು ತೊಗೊಳಕ್ಕೆ ಬಂದ್ವಿ. ಬಸ್ ಸ್ಟಾಪಿನಲ್ಲಿ ಬಸ್ ಕರೆಕ್ಟಾಗಿ ಬರುತ್ತಲ್ವ ಗೊತ್ತಿಲ್ಲ, ಟ್ರೈನ್ ಸ್ಟಾಪಲ್ಲಿ ಟ್ರೈನ್ ಕರೆಕ್ಟಾಗಿ ಬರುತ್ತೋ ಗೊತ್ತಿಲ್ಲ. ಆ ಮೀನು ಗಾಡಿ ಕರೆಕ್ಟಾಗಿ ಸ್ಪಾಟಿಗೆ ಬಂದಿದೆ. ಸೊ ಇವಾಗ ಮೀನು ತೊಗೊಂಡು ಹೋಗೋದು. ಸೊ ಮೀನು ತೊಗೊಳ್ಳಿಕ್ಕೂ ನಾವು ಇಲ್ಲಿ ಮೇನ್ ರೋಡಿಗೆ ಬರಲೇಬೇಕು. ಈ ಥರ ಗಾಡಿ ಇರೋದ್ರಿಂದ ಟೆನ್ಷನ್ ಇಲ್ಲ, ಎಷ್ಟು ಸರಿ ಬೇಕಾದ್ರೂ ಬಂದು ಹೋಗ್ತಾ ಇರ್ಬೋದು.
ಇದು 4 kg ಇದೆ.
ಹಾಂ, ಇಲ್ಲಿ
4 kg.
ಇದು ಹೊಳೆ ನೀರು, ಇದು ಹೊಳೆ ಮೀನಾ?
ಹಾಂ, ಇದು ಒಳ್ಳೆ ಮೀನು.
ಹಾಂ ಹಾಂ, ಅಶೋಕಣ್ಣ, ನಮ್ಮ ಮಹಾವೀರಣ್ಣ ಮತ್ತು ಸಂಘಟಿಕರು ಇವತ್ತು ಅಡಿಕೆ ಕೊಯ್ಯಲು ಹೋಗಿ ಎಲ್ಲ ಸಿದ್ಧತೆ ನಡೆಸ್ತಾ ಇದ್ದಾರೆ ಈಗ. ಸೊ ಇದೇ ಅವರ ಟೂಲ್, ಇದು ಎರಡು ದೊಡ್ಡದು. ಆಮೇಲೆ ಮರನೂ ಹತ್ತಬೇಕು, ಹಂಗೆ ಇದು ಬರೀ ಇದರಲ್ಲಿ ಮಾಡಲಿಕ್ಕಾಗಲ್ಲ. ಸೊ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಹೋಗಿ ಸ್ವಲ್ಪ ನೋಡುವ ಹೇಗೆ ಮಾಡೋದಂತ. ನಮ್ಮದು ನೋಡೋದಷ್ಟೇ, ಮಾಡೋದೇನಿಲ್ಲ. ತಿನ್ನೋದು, ನೋಡೋದು, ಮಲ್ಗೋದು, ಗಾಡಿ ಓಡಿಸೋದು, ಇಷ್ಟೇ ಕೆಲಸ. ಟೈಮು
ಮತ್ತೆ ಬದುಕಿದೆ.
ನಮ್ಮ ಇಬ್ಬರು ಬ್ಯಾಟ್ಸ್ಮನ್ ರೆಡಿ ಆಗ್ತಾ ಇದ್ದಾರೆ. ಹೇಗೆ ಕ್ರಿಕೆಟ್ಗೆ ಪ್ಯಾಡು ಎಲ್ಲ ಹಾಕ್ಕೊಳ್ತಾರಲ್ಲ, ಹಾಗೆ ಇವಾಗ ಅಡಿಕೆ ಕೀಳಕ್ಕೆ ಅವರ ಟೂಲ್ಸು, ಅವರ ವಸ್ತ್ರ ಎಲ್ಲ ಹಾಕಿಕೊಂಡು ರೆಡಿ ಆಗ್ತಾಯಿದ್ದಾರೆ. ಇವರು ಬ್ಯಾಟ್ಸ್ಮನ್ ಒಂದ್ಸರಿ ಹೋದರೆ ಇವರು ಇಳಿಯಲ್ಲ, ಇವರೇ ಪರ್ಮನೆಂಟ್ ಬ್ಯಾಟ್ಸ್ಮನು. ಔಟ್ ಗೀಟ್ ಎಲ್ಲ ಮಾಡೋದೆಲ್ಲ ಏನಿಲ್ಲ, ಫುಲ್ ಟೈಮ್ ಟೆಸ್ಟ್ ಮ್ಯಾಚ್.
ಎಲ್ಲಿ ಬಿಸಾಕ್ತಾವ ಅಡಿಲಿ?
ಈಗೆಲ್ಲ ರೋಗ ರುಜಿನಗಳೆಲ್ಲ ಸಹ ಜಾಸ್ತಿ ಆಗಿದೆ. ಅದರಿಂದ ಮುಂದೆನಾದರೂ ಒಳ್ಳೆಯದಾಗಿ ಒಳ್ಳೆಯದಾಗಿ ಇದಾಗಿ ಬಂದರೆ ಒಳ್ಳೆಯದಾಗಿ ಮಾಡಿಕೊಡು ಅಂತ ಕೇಳ್ಕೊಂಡು ಮುಹೂರ್ತ ಮಾಡ್ತಾರೆ. ಲಕ್ಷ್ಮೀ ರಾಧ ಅಂತ ಒಳ್ಳೆಯದಾಗಿ ನಡೆಸ್ಕೊಡು.
ನಾನು ಒಳಗಿಟ್ಟಿನಿ.
ನಾವು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು IT ಕೆಲಸ, ಸಾಫ್ಟ್ವೇರ್ ಕೆಲಸ ಮಾಡಿಕೊಂಡು ಜೀವನ
ಓ, ಇದೊಂದು ತೆಗಿಬೋದಿತ್ತು.
ರೀಚ್ ಆಗ್ಬಿಟ್ರು ಲೊಕೇಶನ್ನು. ಇನ್ನು ಕೀಳೋದೆ, ನಾವಿಲ್ಲಿ ನಿಂತರೆ ನಮ್ಮ ಮೇಲೆ ಬೀಳುತ್ತೆ, ಸ್ವಲ್ಪ ಹಿಂದೆ ಹೋಗ್ತೀನಿ. ನಾವು ಕೆಲಸ ಮಾಡ್ತಾಯಿದ್ದೀವಿ, ಅದು ತುಂಬ ಸಿಂಪಲ್ ಕೆಲಸ. ಏನು ಅಂದರೆ ನೋಡಿ, ಈ ಥರ ಅಡಿಕೆ ಎಲ್ಲ ಬಿದ್ದಿರುತ್ತಲ್ಲ, ಅದು ಚೆನ್ನಾಗಿರೋದನ್ನ ತೊಗೊಂಡು ಈ ಬುಟ್ಟಿಗೆ ಹಾಕ್ಕೊಳ್ಳೋದು. ಕೆಲಸ ಚಿಕ್ಕದಾಗಿರ್ಬೋದು, ಆದರೆ ಮನಸ್ಸಿಚ್ಛೆಯಿಂದ ಮಾಡ್ತಾಯಿದ್ದೀನಿ. ಸೊ ಈಗ ಎಲ್ಲಿ ಹೋಗಿದ್ರಲ್ಲ, ಅಲ್ಲಿಂದ ಅಡಿಕೆನ ಒಂದೇ ಸರಿ ಗೊಂಚಲೆ ಕಿತ್ತಿ ಈ ದಾರದಲ್ಲಿ ಕನ್ವೇಯರ್ ಥರ ಕಳಿಸ್ತಾರೆ. ಅದು ವಿಡಿಯೋ ಮಾಡಲಿಲ್ಲ, ಮಾಡ್ತೀನಿ ಈಗ. ನೋಡಿ ಇವಾಗ ಬಂತೊಂದು, ನೆಕ್ಸ್ಟ್ ಒಂದು ಬಂದಿದ ತಕ್ಷಣ ವಿಡಿಯೋ ಮಾಡ್ತೀನಿ. ಇದು ವೆನಿಲಾ ಗಿಡಗಳು, ಅದ್ರ ಕಾಯಿಲಿದೆ ನೋಡಿ.
ಟೈಮೇ ಇನ್ನೊಂದು ಮಂತ್ ಬಿಟ್ಟು ಕೇಳಿ.
ಹಾಂ ಓಕೆ, ಇದೆಲ್ಲ ವೆನಿಲಾ ಕಾಯಿ. ನಮ್ಮ ಜೈಕಾರಿಗ ಕಿತ್ತರು ನೋಡಿ, ಈಗ ಅದನ್ನು ಆ ಹಗ್ಗಕ್ಕೆ ಹಾಕಿ ಕನ್ವೇಯರ್ ಥರ ಕಳಿಸ್ತಾರೆ ನೋಡಿ. ನೋಡ್ರೆ ಹೆಂಗಿದೆ ಸಿಸ್ಟಮು. ಮಾನ್ವಿತಾ, ಏನು ಎರಡು ಎತ್ಕೊಂಡು ಹೋಗ್ತಾ ಇದೆಯಾ, ಕಷ್ಟವಾ? ಸೌದೆ ಒಲೆಯ ಊಟ ಕಟ್ಟ್ಯಾರು ಮಾಡಿದ್ದು? ನೀವೇ ಮಾಡಿದ್ರಾ?
ಚಿಕ್ಕಮ್ಮ ಚಿಕ್ಕಮ್ಮ.
ಹಾಂ. ಈ ಟ್ರಿಪ್ನಲ್ಲಿ ಇನ್ನೊಂದು ಅಡ್ವೆಂಚರಸ್ ಏನು ಮಾಡ್ತಾಯಿನಿ ಅಂದರೆ, ನೈಟಲ್ಲಿ ಆಫ್ ರೋಡ್ ಹೋಗ್ತಾಯಿನಿ. ಅದು ಕಾಡು ಒಡೆ, ಒಂಥರ ಅಡ್ವೆಂಚರಸ್ ಇವೆಲ್ಲ. ಏನೋ ಕೆಲಸ ಇತ್ತು, ಸ್ವಲ್ಪ ಮೇನ್ ರೋಡ್ಗೆ ಹೋಗ್ಬೇಕಿತ್ತು, ಹಾಗಾಗಿ ಹೋಗಿದ್ದೆ. ವಾಪಸ್ ಬರುವಾಗ ಕಾಡೋಡೆ ಒಂದು ರೈಡ್, ಅದು ಸ್ಪೆಷಲ್ಲು. ಏನಂದರೆ ಆಫ್ ರೋಡ್ ಬೇರೆ, ಒಳ್ಳೆ ಮಜಾ ಇದೆ. ರೋಡ್ ಬಿಟ್ಟು ಇನ್ನೇನು ಕಾಣಲ್ಲ. ಇವಾಗ ಸ್ವಲ್ಪ ಹೊತ್ತಿಂದ ಕಾಡು ಬೇಕು ಪಾಸ್ ಆಯಿತು, ಬಟ್ ಮೊಬೈಲ್ ಕೈಲಿ ಇಟ್ಕೊಂಡಿರಲಿಲ್ಲ. ಇವಾಗ ಸ್ವಲ್ಪ ಡೌನ್ ಸಿಕ್ತು, ರೋಡ್ ಚೆನ್ನಾಗಿದೆ, ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಹಾಗಾಗಿ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಸೂಪರ್.
ಮಣ್ಣಿಂದಲೇ ಅನ್ನ, ಮಣ್ಣಿಂದಲೇ ಚಿನ್ನ, ಮಣ್ಣಿಂದಲೇ ತ್ರಾಣ, ಮಣ್ಣಿಂದಲೇ ಪ್ರಾಣ, ಮಣ್ಣಿಂದಲೇ ಈ ಲೋಕವು ಬಲು ಚೆನ್ನ. ಮಣ್ಣೆ ಕೊಡುವುದು ಹಸಿರನು, ಆ ಹಸಿರೆ ಕೊಡುವುದು ಉಸಿರನು, ಮಣ್ಣೆ ಕೊಡುವುದು ಬದುಕನು, ಆ ಬದುಕೆ ಕೊಡುವುದು ಬೆಳಕನು. ಮಣ್ಣಿನಿಂದಲೇ ಗಿರಿಯು ಸಾಸಿರ, ಮಣ್ಣಿನಿಂದಲೇ ಗಿರಿಯು ಸಾಸಿರ, ಮಣ್ಣಿನಿಂದಲೇ ಗುಡಿಯು ಗೋಪುರ. ನಂಬಿ ಕೆಟ್ಟವರಿಲ್ಲ, ನಂಬಿ ಕೆಟ್ಟವರಿಲ್ಲವೋ ತಮ್ಮಯ್ಯ ನೀ ಕೇಳೋ, ನಂಬಿ ಕೆಟ್ಟವರಿಲ್ಲ.